Welcome back to Prasannadhanush YouTube channel guys.
Welcome.
So guys, ಏನಪ್ಪಾ ಅಂತಂದ್ರೆ varsha kaveri ಅವರು ಈ ಸತಿ ಅಫಿಷಿಯಲಿ ಅನೌನ್ಸ್ ಮಾಡ್ಕೊಂಡಿದ್ದಾರೆ, ನಾನು ಬಿಗ್ ಬಾಸ್ ಬರ್ತಾ ಇಲ್ಲ ಅಂತ.
Yes.
So ಯಾಕಪ್ಪ ರೀಸನ್ ಅಂತ ಕೇಳ್ತಾ ಇದ್ದೀರಲ್ವಾ? ಸೊ ರೀಸನ್ ಬಂದ್ಬಿಟ್ಟು ಇಷ್ಟೇ, ನಾನು ಇನ್ನೂ ಆಕ್ಚುಲಿ ತುಂಬಾ ಅಚೀವ್ ಮಾಡೋದಿದೆ. ಸೊ ಆ್ಯಂಡ್ ತುಂಬಾ ನಾನು ಇನ್ನೂ ಸಣ್ಣವಳು, ಇನ್ನೂ ಅಚೀವ್ ಮಾಡ್ಕೊಂಡು ನಾನು ಅನಂತರ ಇದು ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಸ್ಟೇಜು. ಆ ದೊಡ್ಡ ಸ್ಟೇಜ್ ಹತ್ತಬೇಕು ಅಂತಂದ್ರೆ ನಾನು ಏನೋ ಒಂದು ಸಾಧನೆ ಮಾಡಿರಬೇಕು, ಅವಾಗ ಮಾತ್ರ ನನ್ನ ಕೈಲಿ ಹತ್ತಕ್ಕಾಗೋದು ಅಂತ ಅವರೇ ಅಫಿಷಿಯಲಿ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಅದು ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಅದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ನಾವೇನು ಅನ್ಕೊಂಡಿದ್ವಿ, ಮೇ ಬಿ ಬಂದೇ ಬರ್ತಾರೆ ಪಕ್ಕ ಈ ಸಲ ಬಿಗ್ ಬಾಸ್ ಅಲ್ಲಿ ಅವರು ಇರ್ತಾರೆ ಅಂತ ಅನ್ಕೊಂಡಿದ್ವಿ. ಸೊ ಅವ್ರ ಫ್ಯಾನ್ಸ್ಗಳಿಗೆ ಲೈಕ್ ಒಂದು ಸ್ಟೋರಿ ಮುಖಾಂತರ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ, ನಾವು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವ್ರ ಫ್ಯಾನ್ಸ್ಗಳೆಲ್ಲ ಫುಲ್ ಬೇಜಾರಲ್ಲಿದ್ದಾರೆ, ಅಕ್ಕ ನೀವು ಬರ್ಬೇಕಕ್ಕ ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ಗಳು ಹಾಕಿದ್ರು, ನೋಡಿದ್ವಿ. ಇನ್ನ ಆ್ಯಕ್ಚುಲಿ ನಮಗೂ ಡೌಟ್ ಇದೆ, ಯಾಕಂತಂದ್ರೆ ಲೈಕ್ varsha kaveri ಬರ್ಬೋದು ಅಂತಾನೆ ಅನ್ಕೊಂಡಿದ್ವಿ. ಯಾಕಂತಂದ್ರೆ ಲಾಸ್ಟ್ ಟೈಮು varun aradya ಅವರು ಬೃಂದಾವನ ಸೀರಿಯಲ್ ಲೈಕ್ ಸ್ಟಾರ್ಟ್ ಆಗಬೇಕಾದ್ರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಫೈನಲ್ಸ್ ಇದರಲ್ಲಿ. ಸೊ ಹಂಗೇನೇನೆ ಇವರು ಫೈನಲ್ ಮೂಮೆಂಟಲ್ಲಿ ಹೇಳೋಕ್ಕಾಗಲ್ಲ, varsha kaveri ಅವರು ಬರ್ಬೋದು ಅವರು ಮೇ ಬಿ. ಯಾಕಂದ್ರೆ 99% ಡೌಟೇ ಅವರೇ ಸ್ಟೋರಿಗೆ ಹಾಕೊಂಡಿದ್ದಾರೆ.
ಹೌದು,
ಯಾಕೆ ಸ್ಟೋರಿಗೆ ಹಾಕೊಂಡಿದ್ದಾರೆ ಅಂತಂದ್ರೆ ಲೈಕ್ ನನ್ಗೆ ಇನ್ನೊಂದು ಅನಿಸ್ತಾ ಇದೆ, ಬಿಗ್ ಬಾಸ್ ಕಡೆಯಿಂದ ಅವ್ರಿಗೇನೋ ಅಪ್ಡೇಟ್ ಹೋಗಿಲ್ಲ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಅವ್ರನ್ನ ಇನ್ವೈಟ್ ಮಾಡಿಲ್ವೇನೋ, ಮೇ ಬಿ ಕೊನೆ ಮೂಮೆಂಟಲ್ಲಿ ಫ್ಯಾನ್ಸ್ಗಳಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತಾನೆ ಈಗಲೇ ಅವರು ಲೈಕ್ ಸ್ಟೋರಿ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ.
ಮೇ ಬಿ ಆ ರೀಸನ್ ಇರ್ಬೋದು ಗೈಸ್, ನನ್ನ ಪ್ರಕಾರ ಅದು ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತಿರುತ್ತೆ ಅಷ್ಟೇ. ಸೊ ನನ್ನ ಪ್ರಕಾರ ಮೇ ಬಿ ಅವ್ರಿಗೆ ಆಫರ್ ಹೋಗಿಲ್ಲ, ಇಲ್ಲ ಆಫರ್ ಹೋಗಿದ್ರು ಇವರು ರಿಜೆಕ್ಟ್ ಮಾಡಿದ್ರು ಮಾಡಿರ್ತಾರೆ. ಯಾಕಂದರೆ ಸದ್ಯಕ್ಕೆ ಈಗ ಟ್ರೆಂಡಿಂಗಲ್ಲಿ ಇರೋದು ಅಂತಂದರೆ ಅವರೇ varsha kaveri ಅವರೇ. ಸೊ ಆ್ಯಕ್ಚುಲಿ ಅವರ ರೀಲ್ಸ್ಗಳಾಗಿರ್ಬೋದು ಆ್ಯಂಡ್ ತುಂಬ ಯೂಟ್ಯೂಬರ್ ಕೂಡ ಹೌದು, ಬಟ್ ಯೂಟ್ಯೂಬ್ಗೆ ಜಾಸ್ತಿ ಅವ್ರು ಇವಾಗ ಸದ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತಾಯಿಲ್ಲ, ಜಸ್ಟ್ ರೀಲ್ಸ್ಗಳಿಗೆ ಶಾರ್ಟ್ಸ್ ವೀಡಿಯೋಸ್ ಮಾಡೋದಾಗಿರ್ಬೋದು ಅದಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಮೇ ಬಿ ಅವರು ಯೋಚನೆ ಮಾಡ್ಕೊಂಡು ಇನ್ನೂ ನಾನು ಸಾಧನೆ ಮಾಡಬೇಕು, ಮೇ ಬಿ ಫಿಲಮ್ ಗಿಲಮ್ ಸೀರಿಯಲ್ಸ್ ಎಲ್ಲ ಅವ್ರ ಮೈಂಡಲ್ಲಿ ಇರುತ್ತೆ, ಒಂದು ಏನೋ ಒಂದು ಮಾಡಬೇಕು ಅಂತ ಇರುತ್ತಲ್ಲ ಯಾರಿಗಾದ್ರೂ ಅಷ್ಟೇ, ಒಂದು ಅಚೀವ್ ಮಾಡಬೇಕು ಅಂತ ಮಾಡ್ಕೊಂಡು ಆನಂತರ ಬಿಗ್ ಬಾಸ್ಗೆ ಬರೋಣ ಅಂತ ಒಂದು ಪ್ಲ್ಯಾನ್ ಇರ್ಬೋದೇನೋ ಮೇ ಬಿ. ಸೊ ನಮಗೆ ಗೊತ್ತಿಲ್ಲ, ಅದು ಅವರೇ ಉತ್ತರ ಕೊಡಬೇಕಷ್ಟೇ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ಎರಡನೇ ಅಪ್ಡೇಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂಜಣ್ಣ.
ರೀಲ್ಸಲ್ಲಿ ಇವಾಗ ಟ್ರೆಂಡ್ ಆಗ್ತಾ ಇರುವಂತ ಮಂಜಣ್ಣ ಅವರು ಅವರ ಗೋಲ್ಡನ್ನ ವಿಡಿಯೋ ಮುಖಾಂತರ ಹೇಳ್ಕೊಟ್ಟಿದ್ದಾರೆ. ಬಿಗ್ ಬಾಸ್ ಟೀಮ್ ಅವರೇ ನನ್ನ ಕರ್ಕೊಳ್ಳಿ ಪ್ಲೀಸ್, ನಾನು ಬರ್ತೀನಿ, ನನ್ನಂತ ಒಳ್ಳೆ ಜನ ಇರಬೇಕು ಹಂಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ.
ಪಾಪ ನಮ್ಮ ಮಂಜಣ್ಣ ಗುರು, ಕರ್ಕೊಳ್ಳಿ ಬಾಸ್, ಬಿಗ್ ಬಾಸ್ ಏನ್ ಮಾಡ್ತೀನಿ, ನಮ್ಮನ್ನ ಕರ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಮಂಜಣ್ಣನ ಕರ್ಕೊಂಬಿಡಿ.
ಅವ್ರನ್ನ ಕರ್ಕೊಳ್ಳಿ.
ಸೊ ಆಕ್ಚುಲಿ ಮಂಜಣ್ಣ ಬಂದ್ರೆ ಏನ್ ಗೊತ್ತಾ, ಒಂಥರ ಕ್ವಾಟ್ಲೆ ಇರುತ್ತೆ ಅಂತ ಹೇಳ್ಬೋದು. ಸೊ ನಾನು ತುಂಬಾ ಜನ ನೋಡಿದ್ದೀನಿ, ಏನಪ್ಪಾ ಅಂತಂದ್ರೆ ಬಡವ್ರನ್ನ ಕರ್ಸ್ಬೇಕು ಆಕ್ಚುಲಿ. ಸೊ ನಿಮ್ಗೆ ಗೊತ್ತೇ ಇದೆ, ತುಂಬಾ ಜನ ಟ್ಯಾಲೆಂಟ್ಗಳಿರ್ತಾರೆ, ಟ್ಯಾಲೆಂಟೆಡ್ ಪೀಪಲ್ಸ್ಗಳನ್ನ ಹುಡುಕಿ ಹಂಟ್ ಮಾಡಿ ಬಿಗ್ ಬಾಸ್ ಕರ್ಕೊಂಬರ್ಬೇಕು. ಹೌದು, ಹೇಳ್ದಂಗೆ ಒಂದು ಕಡೆ ಒಂದು ಕ್ರೇಜಿಯಾಗೂ ಇರಬೇಕು, ಇನ್ನೊಂದು ಕಡೆ ಒಂದು ಒಳ್ಳೆ ಗುಣನೂ ಇರಬೇಕು, ಅಂತವ್ರನ್ನ ಕರ್ಸಿ ಬಿಗ್ ಬಾಸ್ನ ವಿನ್ ಮಾಡಿಸ್ಬೇಕು ಅಂತ ನಮ್ಮ ಆಸೆ.
ಈಗ ಮಂಜಣ್ಣ ಅವ್ರನ್ನ ಕರ್ಸಿದ್ರೆ ಏನಾಗುತ್ತೆ ಅಂತಂದ್ರೆ ಒಬ್ರು ನಾರ್ಮಲ್ ಪೀಪಲ್ನ ಕರ್ಸ್ದಂಗಾಗತ್ತೆ. ಸೊ ಇದೊಂದು ಅವಕಾಶ ಮಂಜಣ್ಣ ಅವ್ರು ಕೊಡಬೇಕು ಅಂತ ನಮ್ ಕಡೆಯಿಂದ ವಿನಂತಿ ಬಿಗ್ ಬಾಸ್ ಟೀಮ್ಗೆ.
ಹೌದು, ಪಾಪ ನೆನ್ನೆ ನೋಡ ನನಗೆ ಒಂಥರ ಬೇಜಾರಾಗೋಯ್ತು.
ಹೌದು,
ಅವ್ರು ರೀಲ್ಸ್ ಅಲ್ಲಿ ಹಾಕಿದ್ರು, ನಮ್ನ ಯಾಕೆ ಕರ್ಕೊಂತಲ್ಲ ಬಿಗ್ ಬಾಸ್, ನನ್ನ ಕರ್ಕೊಳ್ಳಿ ಬಿಗ್ ಬಾಸ್, ಹಂಗೆ ಹಿಂಗೆ ಅಂತ.
ಆಕ್ಚುಲಿ ಗೈಸ್ ಇನ್ನೊಬ್ರು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಕಾತರದಲ್ಲಿ ಕಾಯ್ತಾ ಇರುವಂತ ಒಬ್ಬ ವ್ಯಕ್ತಿ ಇದ್ದಾರೆ. ಅವರ ಹೆಸರು prank kannadiga ಅಂತ. ನಿಮ್ ನೋಡೇ ಇರ್ತೀರ ರೀಲ್ಸ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಫೇಮಸ್ ಅವರು.
ಸೊ ಗೈಸ್, ನಿಮ್ಗೆ ಗೊತ್ತೇ ಇದೆ, ರೀಸೆಂಟ್ ಆಗಿ ಒಬ್ರು ವೈರಲ್ ಆದ್ರು. ಏನಕ್ಕಪ್ಪ ಅಂತಂತಂದ್ರೆ MG ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆತ ಮಾಡ್ತಿದ್ದು ಒಂದು ಕಂಟೆಂಟ್ ಏನಪ್ಪಾ ಅಂತಂದ್ರೆ ಬೊಂಬೆ ಹಾಕೊಂಡು ನಗ್ಸೋದಕ್ಕೆ ಟ್ರೈ ಮಾಡ್ತಿದ್ರು. ಬಟ್ ಯಾರೋ ಬಂದು ಹೊಡೆದ್ಬಿಟ್ಟು ಹೋಗ್ತಾರೆ. ಸೊ ಅಲ್ಲಿಂದ ರೀಸೆಂಟಾಗಿ ವೈರಲ್ ಆಗ್ತಾರೆ. ಅಂಡ್ ಅವರ ಉದ್ದೇಶ ಇವಾಗ ಏನಪ್ಪಾ ಅಂತಂದ್ರೆ ನಾನು ಬಿಗ್ ಬಾಸ್ಗೆ ಬರಬೇಕು ಅಂತ ಒಂದು ಒಳ್ಳೊಳ್ಳೆ ಲೈಕ್ ಮೆಸೇಜ್ನ ಕೊಟ್ಕೊಂಡು ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಲೈಕ್ ಅವ್ರು ಇವಾಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಆಲ್ ಓವರ್ ಕರ್ನಾಟಕ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿನ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡೋ ಮುಖಾಂತರ ಒಂದು ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಉದ್ದೇಶ ಇಷ್ಟೇನೆ, ನಾನು ಕರ್ನಾಟಕ ಸುತ್ತಾ ಇದ್ದೀನಿ, ನಾನು ಸ್ವಲ್ಪ ಬಿಗ್ ಬಾಸ್ ಹೋಗ್ಬೇಕು ಅಂತ ಹೇಳ್ಕೊಂಡಿದ್ದಾರೆ. ಅಂಡ್ ಅವ್ರಿಗೆ ಒಳ್ಳೇದಾಗ್ಲಿ.
ಬಟ್ ಇಲ್ಲ, ಆಕ್ಚುಲಿ ಅವ್ರು ಏನಪ್ಪಾ ಅಂತಂದ್ರೆ ಗಿವ್ ಅಪ್ ಮಾಡ್ಬಿಟ್ಟಿದ್ದಾರೆ. ಸೊ ನಾನು ರೀಸೆಂಟಾಗಿ ನೋಡ್ತಾ ಇದ್ದೆ, ಅವ್ರ ವಿಡಿಯೋಸ್ಗಳನ್ನ ಫಾಲೋ ಅಪ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ.
ಇಲ್ಲ, ಅವರು ಟ್ರೈ ಮಾಡ್ತಾ ಇದಾರೆ, ಟ್ರೈ ಮಾಡೋದ್ರಲ್ಲಿ ಇದಿಲ್ಲ.
ಏನಪ್ಪಾ ಟ್ರೈ ಮಾಡ್ತಾ ಇಲ್ಲ, ಅವರೇ ಹೇಳಿದ್ರು ಇಲ್ಲ ಆಕ್ಚುಲಿ ಏನಪ್ಪಾ ಅಂತಂದ್ರೆ ಪ್ರೋಮೋಸ್ ಯಾವಾಗ ಬಂದ್ಬಿಟ್ಟಿರ್ತೋ ಹೆಚ್ಚು ಕಮ್ಮಿ ಆಲ್ರೆಡಿ ಶಾರ್ಟ್ ಲಿಸ್ಟೆಡ್ ಆಗ್ಬಿಟ್ಟಿರ್ತಾರೆ. ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ಮೇ ಬಿ ಒಂದೋ ಎರಡೋ ಬದಲಾವಣೆ ಆಗಬಹುದು, ಬಟ್ ಅದು ಗೊತ್ತಿಲ್ಲ, ಬಿಗ್ ಬಾಸ್ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸಿ, ನಮ್ಗೆ ಏನನ್ಸುತ್ತೆ ಅಂದ್ರೆ ಅಟ್ಲೀಸ್ಟ್ ಇಂಥವ್ರಿಗೆ ಅವಕಾಶ ಕೊಡಬೇಕು ಬಿಗ್ ಬಾಸ್ ಟೀಮ್. ಯಾಕಂತಂದ್ರೆ ಲೈಕ್ ಸಣ್ಣ ಸಣ್ಣ ಪ್ರತಿಭೆಗಳು ಲೈಕ್ ಸ್ಕ್ರೀನ್ ಮೇಲೆ ಬರಬೇಕು. ಅಂಡ್ ಪಾಪ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಅವರು ಕೂಡ ಬಿಗ್ ಬಾಸ್ ಬರಲಿ.
ಸೊ ಅವರು ಕೂಡ ಬರಲಿ ಅನ್ನೋದೇ ನಮ್ದು ಒಂದು ಆಕ್ಚುಲಿ ಉದ್ದೇಶ ಆಗಿರುತ್ತೆ. ಸೊ ಪಾಪ ಅವರು ಕಷ್ಟ ಪಡ್ತಾ ಇದಾರಲ್ವಾ, ಸೊ ಅವರು ಕೂಡ ಬರಬೇಕು. But anyways Bigg Boss team ಮೇಲೆ ಡಿಪೆಂಡ್ ಆಗಿರುತ್ತೆ ಯಾರನ್ನ ಕರ್ಸ್ಬೇಕು ಯಾರನ್ನ ಬಿಡಬೇಕು ಅಂತ. Because all of us it's all TRP show ಇದು ಆಕ್ಚುಲಿ. ಸೊ ಇದೇನು ನಮಗೆ ಜಗತ್ತಿಗೆ ಏನು ಒಳ್ಳೇದು ಕೊಡ್ತಾ ಇಲ್ಲ, ಕೆಟ್ಟದು ಕೊಡ್ತಾ ಇಲ್ಲ ಇದು ಆಕ್ಚುಲಿ.
ಹೌದು. ಸಿ, ಈಗ ನೋನ್ ಫೇಸಸ್ನೇ ಕರ್ಸಿದ್ರೆ ಇನ್ನ ಅವ್ರಿಗೆ TRP ಜಾಸ್ತಿ ಆಗುತ್ತೆ.
ಇದು TRP ಜಾಸ್ತಿ ಆಗುತ್ತೆ.
ಸೊ ಅನ್ನೋನ್ ಪೀಪಲ್ಸ್ನೆಲ್ಲ ಕರ್ಸ್ಬಿಟ್ಟು ಲೈಕ್ ಈಗ ಏನಾಗ್ತಿದೆ ಅಂತಂದ್ರೆ ಸೀರಿಯಲ್ ಅಲ್ಲಿ ಒಂದು ಸಣ್ಣ ಪಾತ್ರಗಳು ಮಾಡಿರ್ತಾರೆ, ಅಂಥವ್ರನ್ನ ಕರ್ಸಿರ್ತಾರೆ. ಸೊ ಅಂಥವ್ರನ್ನ ರೆಕಗ್ನೈಸ್ ಮಾಡಿ ಈಗ
ಅವರು ಕಷ್ಟಪಟ್ಟಿರ್ತಾರಪ್ಪ, ಸೀರಿಯಲ್ ಸಣ್ಣ ಪಾತ್ರ it's not huge. ಅದು ಆಕ್ಚುಲಿ ಸಣ್ಣ ಪಾತ್ರ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ, ನಿಮ್ಗೂ ಗೊತ್ತಿರಲ್ಲ ಅಲ್ವಾ. ಸೊ ಅದೇ ರೀತಿನೇ ಬಿಗ್ ಬಾಸ್ ಕರ್ಸೋದು ಏನಕ್ಕಪ್ಪ ಒಂದು ರೀಸನ್ ಅಂತಂದ್ರೆ ಜಸ್ಟ್ ಎಂಟರ್ಟೈನ್ ಗೈಸ್.
ಎಸ್, ಹೌದು.
ಸೊ ತುಂಬಾ ಜನ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ. ಸೊ ಯಾಕಂದ್ರೆ ಅವರ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಯಾರು ಇರ್ತಾರೋ ಏನೋ ಒಂದು ತಪ್ಪು ಮಾಡಿರ್ತಾರೆ, ಅದಕ್ಕೋಸ್ಕರ ಇವರು ಅದನ್ನ ಇಲ್ಲ ಸಾಧನೆ ಮಾಡಕ್ ಹೋಗ್ತಾರೆ, ಏನೋ ಒಂದು ಸಾಧಿಸಕ್ ಹೋಗ್ತಾರೆ. ಸೊ ಬಿಗ್ ಬಾಸ್ ಏನಿದ್ರು ಜಸ್ಟ್ ಎಂಟರ್ಟೈನ್ಗೋಸ್ಕರ ಮಾತ್ರ ನೋಡಿ, ಅದ್ಬಿಟ್ಟು ಬೇರೆ ಏನು ತಲೆಗೆ ಹಾಕೊಳ್ಳೋಕೆ ಹೋಗ್ಬೇಡಿ, ಅಷ್ಟೇ ನಾವು ಹೇಳ್ತಾ ಇರೋದು. So guys,
C guys, actually ನಮ್ಮ ಕಡೆಯಿಂದ prankkannadiga ಒಳ್ಳೇದಾಗ್ಲಿ. ಇನ್ನೂ ಟೈಮ್ ಇದೆ. ಇವಾಗ ನೀವೇನ್ ಮಾಡ್ತೀರೋ ಒಳ್ಳೆ ಕೆಲಸಗಳನ್ನ ಹಂಗೆ ಕಂಟಿನ್ಯೂ ಮಾಡಿ. ಒಂದಲ್ಲ ಒಂದ್ ದಿವಸ ಬಿಗ್ ಬಾಸ್ ಅವ್ರು ನಿಮ್ಗೆ ಕರೆದೇ ಕರೀತಾರೆ ಅಂತ ನಮಗೂ ನಂಬಿಕೆ ಇದೆ. ಅಂಡ್ ದೇವ್ರು ಒಳ್ಳೇದ್ ಮಾಡಲಿ ನಿಮ್ಮೆಲ್ಲ ವೀಡಿಯೋಸ್ಗಳಿಗೂ.
yes, all the best bro. So ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ.